ಅಲ್ಲ, ಈ ನಾರದ್ ನನ್ನ ಮಗ ಎಲ್ಲಿ ಹೋಗ್ಯಾನಿವ? ದಾರಿ ಕಾಯ್ದ್ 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 ಸಾಕಾಗ್ಬಿಟ್ಟಿದ್ದಿ. ಬರ್ಲಿವ, ಮಾಡ್ತಿರೋಂಗ ಬರಬ್ಬರ್ ಬರ್ಲಿ ಅವಂಗ.
这你别笑。
ಎಲ್ಲೋಗಿದ್ದಿಲಿ? ಹೆಣ ಕಾಯ್ದ ಕಾಯ್ತಿ ನಿನ್ ದಾರಿ ನಿಂದು. ಹಾ, ಏನ ಐತಿಲ್ಲ ಐತಿಲ್ಲ ಹೇಳೋದು ಹೇಳೋ ಯಾರು ನಿನ್ಗೆ? ಕೊಡಲ್ಲ.
ಸಾವ್ಕಾರ, ಸುಂದ್ರಪ್ಪ ಸಾವ್ಕಾರನ ನೋಡಾಕ ಹೋಗಿದ್ದೀರಿ?
ಕಡೆ ಯಾಕೆ ಹೋಗಿದ್ದೀರಿ? ಹಾ, ನೀ ನಮ್ಮ ಆಳು, ಅವ್ನ ಕಡೆ ಯಾಕೆ ಹೋಗಿದ್ದೆ? ಹಾ, ಪಗಾರ ಅವ ಕೊಡ್ತಾರ? ಹಾ, ನಾ ಕೊಡಕಿಲ್ಲ ಪಗಾರ. ಮತ್ತೆ ನಾನು ಎಲ್ಲ ಬಿಟ್ಟು ಅಲ್ಲಿ ಹೋಗಿದ್ದೆ ಸುತ್ತ ಕಡೆ, ಗೊತ್ತಾಗಲ್ಲ ನಿನಗೆ? ಮನುಷ್ಯ ಆಯ್ತು ಏನದಿ ನೀನು?
ಸಾವ್ಕಾರ ಅದಾನಲ್ಲ, ನಿಮ್ ಬಗ್ಗೆ ಏನ್ ಮಾತಾಡ್ತಾನಂತೇಳಿ ಕೇಳಾಕ ಹೋಗಿದ್ದೀರಿ.
ಹ್ಮ್ ಹ್ಮ್ ಹಾ ಹ್ಮ್
ಅವ ನೋಡಿದ್ರ ಛೇ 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 ಛೇ, ನಿಮ್ ಬಗ್ಗೆ ಏನ್ ಹೇಳಿ, ಯಾವ ಬಾಯಿಂದ ಹೇಳಿ ನಾನು?
ಹ್ಮ್ ಏನ್ ಹೇಳ್ದಾರವ ನನ್ ಬಗ್ಗೆ? ಏನ್ ಹೇಳ್ದಾರವ?
ಏ ಯಾವ ಬಾಯಿಂದ ಹೇಳಿರಿ ನನಗೆ ಸಾಕ.
ಹಾ, ನಿನ್ನ ಬಾಯಿಂದಲೇ ಹೇಳಲೇಪ್ಪ.
ನನ್ನ ಬಾಯಿಂದ ಹೇಳ್ತೇನ್ರಿ, ಅವು ಹೇಳಾಕ ಒಂಥರ ಛೇ ಛೇ ಛೇ.
ಹ್ಮ್ ಹೇಳ, ನಿನ್ ಬಾಯಿಂದ ಹೇಳ ಅಂತದಿನ ಏನವ?
ಅವ ಏನಂತಾನಂದ್ರಿ, ಅವ ಹಿಂಗ ಇವ ಹಿಂಗ ಹಂಗ ಹಿಂಗ ಅಂತ ಹೇಳ್ತಾನ್ರಿ ಅವ.
ಹ್ಮ್ ಹಾ, ಮತ್ತೇನದವ?
ಕೇಳಿ ಕೇಳಿ ನನಗ ಅಳುದು ಬಂದ್ಬಿಡ್ತ್ರಿ ಸೌಕರ, ಅಳುದು ಬಂದ್ಬಿಡ್ತು. ನಿಮ್ ಬಗ್ಗೆ ನಮಗೆ ಮಾತಾಡ್ದವ ನನಗೆ.
ಹ್ಮ್ ಅಳಬೇಡ ಬಿಡ್ಲಿ, ಅಳಬೇಡ ಬಿಡ್ಲಿ, ಯಾಕೆ ಅಳಾತಿ? ನಾ ಇಲ್ಲೇನ, ಅಳಬೇಡ ಬಿಡ. ಎಲ್ಲಿದಾನವ?
ಸಾವ್ಕಾರ, ನಿಮ್ ಬಗ್ಗೆ ಯಾರು ಏನಾರ ಅಂದ್ರಿ ದುಃಖ ನಿಲ್ಲಂಗಿಲ್ಲ ನೋಡ್ರಿಪ್ಪ.
ಹ್ಮ್ ಹ್ಮ್ ಇಲ್ಲ ತಗೋ, ನಾ ಅದೀನಿ, ನಾ ನಡ್ಕೊಂತೀನಿ ತಗೋ. ನಾ ಇಲ್ಲ ಇಲ್ಲಿ.
ಯಾಕಂದ್ರ ನಿಮ್ ಮನಿ ಅನ್ನ ಉಂಡ ನೋಡ್ರಿ ನಾನು.
ಹ್ಮ್ ಹಾ ಹೌದು, ಅನ್ನ ತಿಂದಿ.
ಹ್ಞೂನ್ರಿ,
ಎಲ್ಲ ನಾವ ಹೋಗೋರ್ಬೇಕು ನಡಿ. ನಾ ಇಲ್ಲ ಈಗ, ನಾ ಅದಿನಲ್ಲ.
ಅದಿರಿ ಸಾವ್ಕಾರ, ಅದಿರಿ, ಅದಿರಿ ಸಾವ್ಕಾರ, ಅದಿರಿ.
ಹಾ, ನಡಿ ಮತ್ತ, ನಾ ಅದೀನಿ, ನಾ ಅದೀನಿ, ನಡಿ, ಹೆದರ್ಬೇಡ ನೀನು. ಹಾ, ನಾ ಅದೀನಿ, ಹೆದರ್ಬೇಡ, ನಾ ಇರ್ಬಿಟ್ಟ ಹೆದರ್ಬೇಡ.
ಹಾ, ಇಲ್ಲ ಸಾವ್ಕಾರ, ಹೆದರಲ್ರಿ.
ಹಾ, ಮತ್ ಹಾ.
ಎಷ್ಟೊತ್ತಾತು, ಎಲ್ಲಿ ಹೋಗ್ಯ ನೀವ? ನಾರ್ದ ನನ್ನ ಮಗ ಈಗ ಬರ್ತೇನೆ ಆಗ ಬರ್ತೀನಿ ಅಂತ ಹೇಳಿ ಎಷ್ಟು ಟೈಮ್ ಮಾಡ್ಕೋತ ಹೋಗಿದ್ದೆ ಇಲ್ಲಿ ಇಷ್ಟೊತ್ತಿನ ಮಠ? ಎಷ್ಟೊತ್ತ ನೀ ಬರೋದು?
ಆ ಚಂದ್ರಪ್ಪ ಸಾವ್ಕಾರ ಮನಿಗೆ ಹೋಗಿದ್ದೀರಿ.
ಏ ಚಂದ್ರಪ್ಪ ಸಾಹುಕಾರ ಮನೆಗೆ ಎದಕ್ ಹೋಗಿದ್ದೇವ? ಅವನ ಹೆಸರು ಗುಂಡಾಗ್ತೀನಿ ನಾನು.
ನಿಮ್ ಬಗ್ಗೆ ಅವ ಏನ್ ಮಾತಾಡ್ತಾನ ಅಂತ ತಿಳ್ಕೊಳಕ್ ಹೋಗಿದ್ದೀರಿ ನಾನು.
ಪಗಾರ ಕೊಡವದ ನಾನು ಚಂದ್ರಪ್ಪ ಸಾಹುಕಾರ ಮನೆಗೆ ಹೋಗ್ತಾನ. ಏನ ಏನ ಏನ್ ವಿಷಯ ತಿಳ್ಕೊಳಕ್ ಹೋಗಿದ್ದಿ?
ಆ ಚಂದ್ರರಾವ್ ಸಾವ್ಕಾರ ಏನ್ ಹೇಳಿದ್ರಿ ಅಂದ್ರೆ, ಯಪ್ಪ ನಿಮ್ ಬಗ್ಗೆ ಛೇ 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 ಛೇ.
ಏನ್ ಹೇಳಿದ? ಏ ಏನ್ ಛೇ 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 ಅಂತಿದಿ ಹೇಳು.
ಏ ಭಾರಿ ಹೇಳಿದ್ರಿ ಅವರು. ಛೇ ಛೇ, ನಾ ಯಾವ ಬಾಯಿಂದ ಹೇಳಿ ಅಂತೀನಿ ನಾನು.
ಎಲೇ ನಿನ್ನ ಬಾಯಿಲಿಂದ ಹೇಳಲಿ.
ಏನ್ ನನ್ನ ಬಾಯಿಂದ ಹೇಳ್ತೀನಿ, ಅದ್ ಹೆಂಗ್ ಹೇಳಿ ಅನ್ನೋದು ಛೇ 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 ನನಗೆ ತಿಳಿವಲ್ದಾಗೈತಿ.
ಏ ಈ ಬಾಯಲ್ಲಿ ಹೇಳು ಯಪ್ಪ.
ನನಗ ಸಿಕ್ಕಾಪಟ್ಟಿ ದುಃಖ ಆಕತ್ರಿ. ಆ ನಮನಿ ಹೇಳನವ ಛೇ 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 ಎಷ್ಟು ಹೇಳನಲ್ರಿ.
ಏ ಏನ್ ದುಃಖ ಆಕತಿ ಹೇಳು, ನನಗೆ ಹೇಳು, ಏನ್ ದುಃಖ ಆಕತಿ?
ಛೇ ಛೇ ಯಾವ ಬಾಯಿಂದ ಹೇಳಿರಿ ನಾನು?
ಏ ಮಂಜನ ಮಗನ, ನಿನ್ನ ಬಾಯಿಲಿನ ಹೇಳು.
ಏ ಹೇಳ್ತೇನ್ರಿ.
ನೀ ಹೇಳಿಲ್ಲ ನಮ್ಮ
ಛೇ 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 ಯಾ ನಮ್ನಿ ದುಃಖ ಆಕತ್ರಿ ನನಗ. ಒಲ್ಲೆ ನಾನು ಹೇಳಾಕ ಅಪ್ಪ ದುಃಖ ಆಕತ್ರಿ.
ನೀನ್ ಹೇಳೋದಲ್ಲ ಬಾರಲೆ. ನೀನ್ ಅವನ ಮನೆಗೆ ಹೋಗಿ ಅವ್ ಏನ್ ಹೇಳಾನಲ್ಲ ಆ ವಿಷಯಕ್ಕೆ ಅವನ್ ಸುಟ್ಟ ಹಾಕಿ ಬಂದ್ಬಿಡ್ತೇನೆ ಬಾ.
ಆತ್ರಿ, ಭಾಳ ದುಃಖ ಆಕತ್ ನಡ್ರಿ, ಹೋಗೋಣ ಹೋಗೋಣ ಹೋಗೋಣ.
ಅಲ್ಲ ನಾ ಯಾರಲ್ಲೇ?
ಹಾ ರೀ, ನೀವು ಈ ಊರಿಗೆ ಸಾವ್ಕಾರ ಅಲ್ಲನ್ರಿ?
ಹಾ, ಮತ್ತ ನೀನು ನಾನು ಸರಿ ಸಮ ಬರ್ತೀಯ ನೀನು? ಹಾ,
ಮತ್ ಹೆಂಗ್ ಬರ್ಲಿ ರೀ ಸಾವ್ಕಾರ?
ಹಿಂದೆ ಬಾರು, ನಾನು ಹಿಂದೆ ಬಾ, ನೀನು ಸರಿ ಸಮ ಹಂಗ ಹೊಂಟ್ಬಿಟ್ಟ ನನ್ ಕುಟಾಗ ಬಾಲಿಲ್ಲೇ.
ಸಾವ್ಕಾರ
ಅಲ್ಲೇ ನಾ ಯಾರಲ್ಲೇ ಈ ಊರಾಗ?
ಏನ್ ಸಾವ್ಕಾರ ಹಿಂಗ್ ಕೇಳ್ತೀರಿ? ಊರಿಗೆ ದೊಡ್ಡ ಶ್ರೀಮಂತರು ನೀವು
ಮತ್ತಿಷ್ಟು ಗೊತ್ತಿದ್ರು ನೀನು ನನ್ನ ಹಿಂದೆ ಬರಾಕತ್ತಿ, ಮತ್ತು ಸೌಕಾರ್ಗತಿ ನೀ ಹಿಂದೆ ಬರಾಕತ್ತಿ, ನನಗೆ ಮುಂದೆ ಕಳ್ಸಾತಿ ನೀನು. ಹಾ, ನನಗೆ ಮುಂದೆ ಕಳ್ಸಾತಿ ನೀನು, ಸೌಕಾರ್ಗಟ್ಟಿ ಹಿಂದೆ ಬರಾತ್ರ ಹೆಂಗೆ?
ರೇ. ಸಾವ್ಕಾರ ನೀವ ಹಿಂದ್ ಬರ್ಲಿಲ್ಲ ನೀವು
ನೀ ಹೆಂಗೆ ಮುಂದೆ ಬಾ, ಈಗ ಮುಂದೆ ಬಾ, ಮುಂದೆ ಬಾ ಈಗ.
ಮುಂದ್ ಬರ್ಲಿ ರೀ
ಹಾಂ, ಮುಂದೆ ಬಾ ಈಗ, ನಾ ಹಿಂದೆ ಬರ್ತೀನಿ ಬೇಕಾರ. ಸೌಕಾರ್ಗಟ್ಲಿ ಹಿಂದೆ ಬರ್ತೀನಿ ನಾನು, ಸೌಕಾರ ಸಾಹೇಬ್ ನೀ ಮುಂದೆ ಬಾ ಬೇಕಾರ. ಬಾ ಇಲ್ಲೇ, ನಾ ಊರಾಗ ಯಾರಲ್ಲೇ ಇಲ್ಲೇ?
ಸಾವ್ಕಾರ. ಸಾವ್ಕಾರ ಈ ಊರಿಗೆ ದೊಡ್ಡ ಶ್ರೀಮಂತರು ನೀವು
ಮತ್ತೆ ನನಗೆ ಆಳ್ಮಗ ಟೈಪ್ ನನಗೆ ಹಿಂದೆ ಬಿಟ್ಟು ಹೋಗಿ ನೀನು ಸೌಕಾರ ಗಟ್ಲೆ ಮುಂದೆ ಹೊಂಟ್ರೆ ಹೆಂಗ್ಲೇ ನೀನು? ಗೊತ್ತಾಗಲ್ಲ ನಿನಗೆ?
ರೇ ಸಾವ್ಕಾರ. ಹಿಂದ್ ಹೋದ್ರು ಬೈತೀರಿ, ಮುಂದ್ ಬಂದ್ರು ಬರ್ತೀರಿ, ಈ ಕಡೆ ಬಂದ್ರು ಬೈತೀರಿ. ಕುತ್ತಿ ಮರಿ ಹತ್ಲ ನಿಮ್ಗ?
ನಾ ಸುಮ್ ಕುಂತ ನೀನು ಎಲ್ಲಿ ಬೇಕಾದ್ರೆ ಹತ್ತಿ ಹೋಗೋ ಮಗನ ನೀನು. ಬಾ, ನನ್ನ ಸರಿಸ್ ಬಾ, ಬಾ ಇಲ್ಲೇ, ಬೇಡ ಬೇಡ. ನಿನ್ನ
<laughs> No, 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 no.
ಯಾರ ಮಗನ ಎಲ್ಲಿ ಹೊಂಟಿ? ಅಲ್ಲಿ ಸುಂದರ ಹೊಡೆನ ಅಂತ ಹೇಳಿದ್ರೆ ಓಡ್ ಹೊಂಟಿ ಮಗನ, ಬಾ ಇಲ್ಲೇ.
ನೀನು ಸುಂದ್ರನು ಸಾವುಕಾರ ಮಗಳು ಹೌದಲ್ಲ?
ಹೌದ್ರಿ.
ಹಾಂ ಹಾಂ ಹಾಂ. ಏನು ಈ ಕಡೆ ಹೊಂಟಿದ್ರಲ್ಲ?
ದನ ಹೊಂಟಿದ್ವಿ ರೀ, ಹೊಡ್ಯಾಕ ಹೊಂಟಿದ್ವಿ.
ದನ ಹೊಡ್ಕೊಂಬರಕ ಬರ್ರಿ, ಇಬ್ರು ಕೂಡ ಹೊಡ್ಯೋಣ.
ನಾ ಹೊಡ್ಕೊಂಡು ಹೋಕ್ಕೇನ್ರಿ. ನಿಮ್ಮ ಕೆಲ್ಸಕ್ಕೆ ಬಂದಿರಲ್ರಿ, ಅಷ್ಟು ಹೋಗ್ರಿ, ನಾ ಹೊಡ್ಕೊಂಡು ಹೋಕ್ಕೇನ್ರಿ. ನಮ್ಮ ಗಂಡ್ಮಕ್ಳು ಗೆಬ್ಬಾಸಿಲ್ ತಗೋರಿ, ಹೋಗ್ರಿ. ನಿಮ್ಮ ಕೆಲಸ ಐತೇನು ನೋಡ್ಕೊ ಹೋಗ್ರಿ, ಹೋಗ್ರಿ.
ಸೊಕ್ಕಿದ ಹೆಣ್ಣೆ. ಹಾ ಬಾ, ಇಬ್ರು ಕೂಡಿ ದನ ಕಟ್ಟಿ ಮೇಯಿಸಿ ಇದು ಮಾಡೋಣ ಅಂತಂದ್ರೆ ಸೊಕ್ಕಿಲಿ ಹೇಳಕಿಯ. ಹಂಗಾಗಿ ನಿಮ್ಮದು ಪಿಟ್ಟಿಂಗ್ ಇಡಾಕತ್ತಿದ್ದ ಮಗ ನಾನು. ನನ್ನ ಹೆಸರು ನಾರದ, ನಾರದ ಅಲ್ಲ. ನಿಮ್ಮನ್ನ ಏನು ಮಾಡ್ತಾನ ನೋಡು.
ಆ ಹುಡುಗಿ ಜೋಡಿ ಎಷ್ಟೊತ್ತು ಮಾತಾಡತ್ತಿಲ್ಲ ಬಾಯಿಲೆ.
ಏ ಬಂದ್ರಿ ಸೊಕರ. ಏ ಮಾರೇ, ಹ್ಞೂ ಮಾಡಲ್ಲ, ನಮಗೂ ಮಾಡಕ್ ಕೊಡಲ್ಲ. ಚಲೋ ಕೊಡ ನೀವು ಮಾರೇ. ಒಯ್ದನ್ ಬದ್ಮಾಸ್ ನನ್ ಮಗ ಒಯ್ದನ್. ಏನ ನಮ್ಮ ಊರಿಗೆ ಸಕರ ಇದಾತ್ ಹೋದ್ ನಮ್ಮ ಬಾಳೆ.
ಎಲ್ಲಿ ಹೋಗಿದ್ದಿಲ್ಲ? ಎಷ್ಟು ಹೋಗಿದ್ದೆ ಅದು ಆ ಹುಡುಗಿ ಜೋಡಿ? ಸಣ್ಣ ಹುಡುಗಿ ಅದು, ಆಕಿ ಕೊಟ್ಟಾಗ ಏನೈತೆ ನಿಂದ? ಆಕಿ ಏನ್ ಅದು link?
ರೇ ಸಣ್ಣ ಹುಡುಗಿ ಆದ್ರೆ ಏನಾತ್ರಿ, ಸುಂದ್ರನ್ ಮಗಳಕಿ, ಅದಕ್ಕೆ ಲೈನ್ ಹೊಡೆಯತ್ತ ನಾನು. ಏನ್ರಿ
ನಾನು ನೋಡಾಕತ್ತೀನಿ, ಮಾತಾಡ್ಕೋತ ನಿಂತ್ಬಿಟ್ಟಿಪ್ಪ ಆಕಿ ಜೋಡಿ.
ಮಾತಾಡ್ಬೇಕಲ್ರಿ, ಕಲೆಕ್ಷನ್ ಆಗ್ಬೇಕು ಬೇಡ ನನಗ ಅವ್ರಿಗೆ.
ಏನ್ ನಿಂದು ಅಂತ ಅಂತ ಏನೈತಿ, ಏನೈತಿ ಅಂತ ಅದು?
ಏ ಸುಂದ್ರ ನಾವು ಕೆಳಕ್ ಇಡ್ಬೇಕು ಬೇಡ, ಅದಕ್ಕಾಗಿ ಅಲ್ಲಿಂದ link ತಗೊಂಡು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಮಾಡಕ್ ಹೋದಿರಿ.
ಅಲ
ಬ್ಯಾಡ ಬಿಡ್ರಿ ನಮಗೇನು.
ಅಲ ಹಿಂಗೆ ಸ್ಕೆಚ್ ಹಾಕಿನ ಅಲ ಬಲ್ಲ ಮಗ ನೀನು.
ಹಾ ಮತ್ತೆ
ಹೌದ ಹೌದ ಹೌದ, ಬರಬ್ಬರಿ ಮಾಡಿ ನೀನು.
ಹೌದ್ರಿ, ನಿಮ್ಮ ಸಂಬಂಧ ರೀ ಸೌಕರ, ನಿಮ್ಮ ಸಂಬಂಧ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ.
ಹಾ
ಆದ ನನ್ನ ರಾಜ, ಹೌದ.
ಈಗ ಹಿಡ್ಕೊಂಡ್ರಿ, ಈಗ ಹಿಡ್ಕೊಂಡ್ರಿ ನೀವು.
ಹಾ, ಕರೆಕ್ಟ್, ನೀನು ಕರೆಕ್ಟ್ ಮಾಡಿ. ನಾ ಏನು ಬಯಸಿದ ಅದ ಮಾಡತ್ತೀನಿ, ಕರೆಕ್ಟ್ ನಡೀಲಿ ನಡೀಲಿ.
ಯಾರ ಸಂಬಂಧ ಮಾಡತ್ತೇನೆ ಹೇಳಿ ಸೌಕರ? ನಿಮ್ಮ ಸಂಬಂಧ ರೀ.
ಆಯ್ತು ಆಯ್ತು, ಸಂತೋಷ ಆಯ್ತು ನನಗೆ. ನೀ ಮಾಡಿದ್ ನೋಡಿ ಭಾಳ ಸಂತೋಷ ಆಯ್ತು.
ನಿಮ್ಮ ಸಂಬಂಧ ಇಷ್ಟೆಲ್ಲ ಮಾಡಾಕತ್ತೀನಿ, ಇವನ್ನಾರ ಇದನ್ನ ಕೊಡ್ರಿ ಸೌಕರ.
ಅಲ್ಲಿ ಇದು ತೆಗ್ಯಾಗ ಬಂದ್ರೆ ಕೊಟ್ಬಿಟ್ಟಿದ್ದಿಲ್ಲ ನಿನಗೆ. ನೀ ಬಿಟ್ಟು ಎಲ್ಲಿ ನಿನ್ನ ಪರಮ ಇದು ಅದು ಕೆಲಸದವಾದಿ, ನಿನ್ ಬಿಟ್ಟು ನಾ ಇದೀನಿ ಇಲ್ಲಿ. ನೀ ತೆಗ್ಯಾಗ ಬಂದ್ರೆ ಕೊಟ್ಟ ಬಿಡ್ತೀನಿ. ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಹಿಂದೆ ನಾದಿಲ್ಲಿ ನಾದಿನಿ.
ತೆಗ್ದಾಗ ಹೇಳ್ರಿ, ಇಸ್ಕೊಂಡು ಹೋಗ್ತೀನಿ ಸೌಕರ.
ಆಯ್ತು ತಗೋಲಿಪ್ಪ, ಮಾಡ್ತೀನಿ.
ಹಾಂ ಹಾಂ ಹಾಂ.
ಸೌಕಾರ ಸೌಕಾರ
ಉದರ ಆಗ್ತಿಲ್ಲ
ರೇ ಸೌಕಾರ, ಕೆಳಗ್ ನೋಡ್ರಿ ಕೆಳಗ.
ಅಲ್ಲಲ್ಲೇ ದೊಡ್ಡ ಸೌಕಾರ ಜನ ನಾವು, ಕೆಳಗ್ ನೋಡೋ ಜನ ಅಲ್ಲ ನಾವು, ಮ್ಯಾಗ ನೋಡೋರ್ ನಾವು.
ಏ ದೊಡ್ಡ ಸೌಕಾರ ಬೆಂಕಿ ಹಚ್ಚೋದು ಕೆಳಗ್ ನೋಡ, ಮಾನ ಮರ್ಯಾದೆ ಹೊಂಟಿದ್ದ ಮರೆಯ.
ಏನಿಲ್ಲ ಇದು ಕಟ್ಟಲೆ ಲುಂಗಿ ಕಟ್ಟಲೆ.
ರೇ ಬಂದ್ ಕಟ್ಕೊಂಡು ಹೋಗ್ಬರ್ರಿ ಸೌಕಾರ.
ನಾ ದೊಡ್ಡ ಸೌಕಾರ, ಬಗ್ಗೋ ಮಾತು ಇಲ್ಲ, ನೀನ ಬಂದ್ ಕಟ್ಟಲಿ.
ಇದಕ್ಕೇನ್ ಮಾತು ಕಮ್ಮಿ ಇಲ್ಲ. ಮಂಗ್ಯಾನ ಮಕ್ಕಳು ಊರಿಗೆ ದೊಡ್ಡ ಸೌಕಾರ ಆದ್ರೆ ಏನಂತ ಮಾನ ಮರ್ಯಾದೆ ಮುಚ್ಚ, ಬಗ್ಗ ಮಾತಾ ಇಲ್ಲ ಅಂತಾನ. ನಾವು ಎಲ್ಲ ಮುಚ್ಚಬೇಕು ಇವ್ರದ್ದು ನಮ್ಮ ಹಣೆ ಬರ ಕರ್ಮ. ಎದಕ್ಕಾರ ಕಟ್ಕೊಂಡ್ ಬರ್ತಾವ ಏನೋ ನಮ್ಮ ಒಯ್ದೊಂದು. ತಗೋರಿ, ಬಗ್ಗ ಮಾತಾ ಇಲ್ಲ ನಿಮ್ದು. ಊರಿಗೆ ದೊಡ್ಡ ಸೌಕಾರ ನೀವು, ಮಾನ ಮರ್ಯಾದೆ ಹೋದ್ರು ಅಡ್ಡಿ ಇಲ್ಲ. ನಮ್ಮ ಹೊಕ್ಕವಿಲ್ಲ, ನಿಮ್ಮ ಅಲ್ಲ.
ಬಗ್ಗಂಗಿಲ್ಲ ನಾವು.
ಹೋತಲ್ಲ ಇಲ್ಲಿ ಯಾರು ನೋಡಿಲ್ಲ, ಯಾರು ಪುಣ್ಯ ಎಲ್ಲರೂ ಆ ಕಡೆ ಕೆಲಸದಾಗದಾವ.
ಯಾರಿಗೊಂದು ಹೇಳ್ಬೇಡಲ್ಲಿ, ಲುಂಗಿ ಹೋಗಿದ್ ಯಾರಿಗೊಂದು ಹೇಳ್ಬೇಡ.
ಅದೊಂದು ಚೈನ್ ಕೊಡ್ರಿ ಹಂಗಾರ, ಯಾರಿಗೆ ಹೇಳಲ್ಲ.
ಕೊಡೋ ತಗೊಲ್ಲಿ, ನಾದಿರಲ್ಲ ನಿನ್ ಹಿಂದೆ ಸಪೋರ್ಟ್ ನಾ ಇಲ್ಲ ನಿನ್ಗೆ.
ಹಾ ಅದಿರಿ ಅದಿರಿ, ಹಾ ಅದಿರಿ,
ಹಾಕೆ ನಾದಿರ್ಲಿ, ವಿಚಾರ ಮಾಡ್ಬೇಡ. ಮತ್ ಈ ಲುಂಗಿ ಬಿದ್ದಿದ್ ಯಾರ ಮುಂದೆ ಹೇಳಿ ಗಿಳ್ದಿ ಮತ್ ನೋಡ್, ಮತ್ತೆ ಸರಿ ಆಗಲ್ಲ.
ಹಾ
ಅದಕ್ಕಾಗಿ ಯಾರ ಮುಂದೆ ಹೇಳ್ಬೇಡಲ್ಲಿ.
ಹೇಳಲ್ ತಗೋರಿ, ಕೊಡ್ರಿ ಅಂತ. ಹಾ
ಯಾವ
ಏ ಅಲ್ಲಿ ಅದಾರ ಬರ್ರಿಪ್ಪ. ಅವ ಅವ್ನ ಚಮಚ ನಾರ್ದ ಕುಡಿ ನಿಂತಾರ ನೋಡ್ರಿ ಅಲ್ಲಿ. ಅದ
ಯಾರು? ಅವನ್ ನಾರದ. ಅವನ ಹೆಸರು ನಾರದ, ನಿನ್ನ ಹೆಸರು ನಾರದ.
ಅವನ ಹೆಸರು ನಾರ್ದ ರೀ, ನನ್ನ ಹೆಸರು ನಾರ್ದ ರೀ.
ಹೌದಾ? ಇರ್ಲಿ ನಡಿ, ನಿನ್ನ ಹೆಸರು ನಾರದಾಗ ಅವನ ಹೆಸರು ಆಗ್ಲಿ. ಅವ್ನು ಸುಟ್ಟು ಹಾಕಿ ಬಂದ್ಬಿಡು ಬಾ, ಹಾಕಿ ಬಂದ್ಬಿಡು ಬಾ.
ಸುಂದರಪ್ಪ ಸಾವ್ಕಾರ ಬರಾಕತ್ತನ್ರಿ,
ಬರಾಕತ್ತಾರ, ಬರ್ಲಿ ಬೀಳಲಿ.
ಬಂದ್ರಿ.
ಏನ್ ಮಾಡ್ತಾರವ? ಒಂದ್ ಕೈ ನೋಡೇ ಬಿಡ್ತೀರವ, ಎಲ್ಲದಾನವ ನೋಡೇ ಬಿಡ್ತೀರ ಅವಂಗ. ನಾನ್ ಮತ್ ತಲಿ ಕೆಟ್ರ ನಾನು ಅಂತ ಮನುಷ್ಯ ಅಲ್ಲ. ಮತ್ತ ನೋಡ ಬಿಟ್ಟು ಒಂದ್ ಕೈ ಅವಂಗ ಎಲ್ಲದಾನವ
ಇದು ಇದು ಬೇಕ್ರಿ ಸುಕರ, ಇದು ಬಂದ್ರ ಅವರ ಬಂದ್ರ ಸರ್ರಿ, ಬಂದ್ರ ಹಿಂಗೆ ಇರ್ಲಿ, ಹಿಂಗೆ ಇರ್ಲಿ ಅವ.
ನಡಿ ಮತ್ ಹೋಗೋಣ. ಬಂದ್ರ ಹಾ ಬರ್ಲಿ ಬರ್ಲಿ, ಹಾ ಬರತ್ತ ಬರ್ಲಿ.
ಹಾ ಹಾ ಹಾ
ನಾದಿನಿ ನಾದಿನಿ ಹೆದರ್ ಬೇಡ ನೀ, ನಾದಿನಿ.
ಹಾ ಹಾ.
ಹಾ.
ಸೊಕರ ಸೊಕರ ಬೇಡ ಬರ್ರಿ, ಬೇಡ ಬರ್ರಿ, ಬೇಡ ಬರ್ರಿ ಸೊಕರ.
ಏ ಸುಕರ್ ಸುಕರ ಬರ್ರಿ. ಏ ಬ್ಯಾಡ ಬರ್ರಿ, ಬ್ಯಾಡ ಬರ್ರಿ, ಬ್ಯಾಡ ಬ್ಯಾಡ ಬೇಡ.
ಹೇಳಲ್ಲಿ.
ಅಲ್ಲ, ಈಗ ನೋಡಿದ್ನಲ್ಲ ನಾನು, ಮ್ಯಾಗಲ್ದು ಓಕೆ, ಕೆಳಗಲ್ದು ಯಾಕೆ?
ಅಲ್ಲಲ್ಲಿಪ್ಪ, ನಾವು ಮ್ಯಾಗಿಂದ ಅಷ್ಟೇ ನೋಡೋರು, ಕೆಳಗಿಂದ ನಾವು ನೋಡ್ ಸ್ವಲ್ಪ ಸಂಬಂಧ ಇಲ್ಲಲ್ಲಿ.
ಹಾ ಹಾ
ಬರೀ ಮ್ಯಾಗೆ ನೋಡೋರು ನಾವು ಸಾಹುಕಾರ ಜನ. ನಾವು ಕೆಳಗಿಂದ ನಮ್ಗೆ ಲೆಕ್ಕಕ್ಕಿಲ್ಲಲ್ಲಿ ಅದು.
ಓ, ನೀವು ಬಗ್ಗಂಗೆ ಇಲ್ಲ.
ಬಗ್ಗಂಗೆ ಇಲ್ಲ ನಾವು.
ಹಾ, ಕೆಳಗ
ಮತ್ ಕೆಳಗಿಂದ ನೋಡಂಗೆ ಇಲ್ಲ ನಾವು.
ಏ ನಾವು ನೋಡಿದಿಲ್ರಿ ಸೊಕರ, ಗತ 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 ಅನ್ನತ್ತಿದ್ರಿ ಅದ.
ಏನು ಕೆಳಗಿಂದ ನಮ್ಗೆ ಸಂಬಂಧ ಇಲ್ಲಲ್ಲಿ, ಬರೀ ಮ್ಯಾಗಿಂದ ಅಷ್ಟೇ ಸಂಬಂಧ ನಮ್ಗೆ. ಕೆಳಗಿಂದ ತೊಗೊಂಡು ಏನ್ ಮಾಡೋಣ ನಾವು? ಮ್ಯಾಗಿಂದ ನನಗೆ ಸಂಬಂಧ.
ಗನ್ನಿಟ್ಟು ಹೆಸರಿದಾನೆ. ನಾ ಯಾರಿಗೆ ಹೇಳಲ್ಲ ಬಿಡ್ರಿ ಸೊಕರ.
ಮತ್ ಹೇಳ್ಬೇಡಲಿ, ಕೆಲವೊಂದು ಹೇಳೋ ಇರ್ತಾವು, ಕೆಲವೊಂದು ಹೇಳ್ದಿರು ಇರ್ತಾವಲ್ಲಿ.
ಇಲ್ಲ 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 ಸೊಕರ,
ಗುಟ್ಟು ರೆಸ್ಟ್ ಮಾಡಬೇಡಲ್ಲಿ.
ಇಲ್ರಿ ಸೊಕರ, ನಾ ಯಾಕೆ ಮಾಡಕ್ ಹೋಗಿಲ್ರಿ? ನೋಡಿದ್ನಲ್ರಿ ಕಣ್ಣಾರೆ, ಮ್ಯಾಗಲ್ದು ಓಕೆ, ಇದು ಯಾಕೆ ಅಂತೇಳಿ.
ಯಾರ ಮುಂದೆ ಹೇಳ್ಬೇಡ, ಆದ್ರೂ ನಿನ್ನ ಮುಂದೆ ಅಷ್ಟೇ ಇರ್ಲಿಲ್ಲ ಇದು.
ಇಲ್ಲ. ಹ್ಞೂ ಸೊಕರ, ಸೊಕರ.
ಓಕೆ, ಕೊಡ್ತೀನಿ ಕೊಡ್ತೀನಿ.
ಹಾ,
ಇದ್ರ ಸಂಬಂಧ ಆದ್ರೆ ಯಾರ ಮುಂದೆ ಹೇಳ್ಬೇಡಲ್ಲಿ.
ಇಲ್ರಿ ಸೊಕರ, ಯಾರು ಹೇಳಲ್ಲ ನಾನು. ಹಾಂ, ಕೆಳಗಲ್ದು ಓಕೆ. ಹಾಂ
ಏನ್ ಪಿಸ್ಕೊಡಕತ್ತಿರ್ಲಿ? ಬರೀಲಿ ಬರೀಲಿ.
ಸೊಕರ, ತೋರ್ಸೋರಿ ಅಗಲಿಂಗ ಮ್ಯಾಗ ಕೆಳಗ.
ತೋರಿಸ್ಲಿ ನೋಡು ಮತ್ತೆ.
ಹಾ
ಬರ್ರಿ ಸರಿ, ನಿಮ್ ಕುಟ ಜಗಳ ಮಾಡ್ಬೇಕಂದ್ರೆ ಸಾವಿಲ್ಲದ ಮನೆ ಸಾಸು ತಂಬಾರಿ ಬೇಕಾದ್ರೆ ಜಗಳ ಮಾಡ್ತೀನಿ ನಾನು. ಸಾವಿಲ್ಲದ ಮನೆ ಹೋಗಿ ಸಾಸು ಕಾಳ್ಕೊಂಬರ್ರಿ. ಹೌದಂತೀರಿ, ಹೌದಂತೀರಿ, ಹೌದಂತೀರಿ. ಗಂಡಸಾಗದ್ರ ನೀವು, ಗಂಡಸಾಗದ್ರ ನೀವು.
ಓಯ್ ಹೋಗಲ್ಲ, ಪಕ್ಕದ ಮ್ಯಾಗ ಸಾಸಿ ತೊಗೊಂಬ, ಇಸ್ಕೊಂಬ.
ಸಾವಿಲ್ಲ ಮನಿ ಯಾವದಾವ್ರಿ? ಎಲ್ಲಾರ ಮನೆ ಸಾವು ಆಗಿ ಆಗಿರ್ತೈತಿ. ನಿಮ್ ಜೊತೆ ಅವ ಹೊಡ್ಲಾರ್ದ ಅದಕ್ಕ ಸಾವಿಲ್ಲದ ಮನಿಯಿಂದ ಸಾಸಿ ತೊಂಬ ಅಂತ ಹೇಳಾಕತ್ತಾನ. ತಗೋರಿ ಒಂದ್ ರೈಫಲ್ ಒಂದ.
ಸೊಕರ, ತೋರಿಸ್ರಿ ತೋರಿಸ್ರಿ ನಿಮ್ದು.
ಒಪ್ಪ ತೊಳತ್ತೀರಿ? ನಾ ಯಾರು ನಾನು? ಹಾ, ರೊಕ್ಕ ತೊಳತ್ತೀರಿ? ನಡಿಲಿ.
ಸೊಕರ.
ಅಪ್ಪಾಜಿ ಅಪ್ಪಾಜಿ, ನೀವು ಇಲ್ಲಿದ್ದೀರೇನ್ರಿ?
ಹೌದಮ್ಮ, ಆ ನನ್ನ ಮಕ್ಕಳಿಗೆ ಗುಂಡು ಹೊಡ್ಯಾಕತ್ತಿದ್ದೆ ಅವ್ರಿಗೆ.
ಅವ್ರು ಚಂದ್ರಪ್ಪನ ಕುಟ ಅವ್ರ ಆಳ್ ಕೆಲ್ಸಕ್ಕೆ ಇರ್ತಾರ, ಅವ್ರಿಗೆ ಹೊಡೆದ್ರೇನ್ರಿ?
ಹಾ, ಅವನು ಹೊಡೆದ್ನಲ್ಲ, ಆ ವಿಷಯ ಕೇಳಾಕತ್ತಿದಿ?
ನಾ ದನ ಕಟ್ಟಿ ಹೊಡಿಬೇಕಾರ ಅಪ್ಪಾಜಿ, ಅಲ್ಲಿ ಬಂದ್ ಬಂದ್ ಕಡಸಿದ್ರಿ.
ಹಾ ಹೌದಾ?
ಹಾಂ
ಅವನು ಬರೋಬ್ಬರಿ ಕಾಲು ಮುರಿದಂತ ತಗೊಂಡ್ ಗುಂಡು ಹೊಡೆದು.
ಹಾಂ ಹಾಂ ಹಾಂ
ಆಯ್ತು, ನೀ ಮನೆ ಕಡೆಗೆ ಹೋಗು, ನೋಡ್ತಾನೆ. ಮೈತಿ ವಿಷಯ ಹೇಳ್ದಲ್ಲ, ಅವ್ನು ಏನಾರ ಬದುಕದ ಅಂದ್ರ ಇನ್ನೂ ಒಂದು ಕಾಲನ್ನು ಗುಂಡು ಹೊಡೆದು ಬರ್ತೇನೆ ಅವನು.
ಹಾಂ.